ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮೂರ ಸಂತೆ ನಡೀತಾ ಇದೆ. ಸಂತೆಯಲ್ಲಿ ತರಕಾರಿ ತಗೊಂಡು ಏನೇನು ಬೇಕೆಲ್ಲ ತಗೊಂಡು ಬರೋಣಂತೆ. ಪುಟಕ, ಏ ಪುಟಕ, ಏನ್ ಮಾಡ್ತಿದ್ಯಾ?
ಏನೇ ಚೆಲ್ವಿ, ಎಲ್ಲೋ ಹೊಲ್ಟಿದ್ಯಾ?
ಏ ಸಂತೆ ಮರ್ತೋಗ್ಬಿಟ್ಟ ಹೆಂಗೆ?
ಅಯ್ಯೋ ಇಲ್ಲ ಕಣೆ, ಮರ್ತಿಲ್ಲ. ಹ್ಞೂ ಬತ್ತೀನಿ ತಾಳು. ನೀನು ಬತ್ತೀಯನ್ ಲಕ್ಷ್ಮಕ್ಕ?
ಹ್ಞೂ ಕಣಮ್ಮ, ನಮ್ಮ ಮನೆಗೆ ಒಂದು ಸ್ವಲ್ಪ ತರಕಾರಿ ಖಾಲಿ ಆಗೈತೆ, ಒಂಚೂರು ತಗೊಂಡು ಬರೋಣ ಅಂತ ನಾನು ಬರ್ತೀನಿ ಬರ್ರಿ ಹಂಗೆ.
ಸರಿ ಬತ್ತೀನಿ ತಾಳು, ಬ್ಯಾಗುನು ದುಡ್ಡು ತಗೊಂಡು.
ಅಯ್ಯೋ ಹೆಂಗೋ ಅಕ್ಕ ಜೊತೆಗೆ ಬಂದ್ರೆ ತರಕಾರಿ ಸ್ವಲ್ಪ ಕಮ್ಮಿ ರೇಟ್ ಮಾಡಿಸ್ತಿದ್ ಬಾ, ಅದಕ್ಕೆ ಅವಕ್ಕನ್ ಕರ್ಕೊಂಡು ಹೋಗೋಣ ಅಂತ ಬಂದೆ ನಾನು. ಹ್ಞೂ ಸ್ವಲ್ಪ ಚಳಿ ಬೇರೆ, ಆಮೇಲೆ ಹೋಗೋಕ್ಕಾಗಲ್ಲ, ಸ್ವಲ್ಪ ಬಿಸಿಲಿದಂಗ್ಲೆ ಹೋಗಿ ಬಂದ್ಬಿಡೋಣ ಅಂತ.
ಹ್ಞೂ ಬಾರಿ ಚೆಲ್ವಿ, ರೆಡಿ ಅದೇ. ಹ್ಞೂ ಸಾಕಲ್ಲ, ಬುಟ್ಟಿ ತಗೊಂಡಿದ್ದೀನಿ.
ಅಯ್ಯೋ ಬಾರ ಕೈ ರೇಟಾಗಿ ಆ ಬುಟ್ಟಿ ತುಂಬಿಸ್ಕೊ ಬರೋದೇ ಕಷ್ಟ, ಆ ಪಾಟಿ ರೇಟ್ ಆಗೈತಿ. ಹ್ಞೂ ಸಾಕ್ ಬಾ, ಮಸ್ತಾಯ್ತು. ನಡ್ಕೊಂಡು ಹೋಗೋಣ, ಆಟೋದಾಗ ಹೋಗೋಣ ಅಕ್ಕ?
ಏ ನೀನು ಚೆನ್ನಾಗಿ ರುಚಿ ಕಂಡ್ಕೊಂಡಿದ್ಯಾ, ನಡಿ ನಡ್ಕೊಂಡು ಹೋಗೋಣ ಅತ್ಲಾಗೆ.
ಸುಮ್ಮನೆ ಕೇಳಿದೆ ಕಣಕ್ಕ. ಬೇಗ ಬೇಗ ಬರ್ರಮ್ಮ, ಹೊತ್ತು ಮುಂಚೆ ಹೋಗಿ ಬರೋಣ.
ಅಣ್ಣ ಈರುಳ್ಳಿ ಹೆಂಗೆ KG?
KG 50 ರೂಪಾಯಿ ಕಣಮ್ಮ.
ಅಯ್ಯೋ KG ಈರುಳ್ಳಿ 50 ರೂಪಾಯಿನಾ? ಮತ್ತು ಬೆಳ್ಳುಳ್ಳಿ ಹೆಂಗೆ?
ಬೆಳ್ಳುಳ್ಳಿ ಮಾಮೂಲಿ 100 ರೂಪಾಯಿ ಕಣಮ್ಮ.
ಅಯ್ಯೋ ಬೇಡ ಬಿಡಪ್ಪ, ನಾನು ಸುಬ್ಬಣ್ಣಗೆ ಹೇಳಿ ಎಲ್ಲ ತರ್ಸ್ಕೊಂತೀನಿ, ಯಾರೋ ಕಮ್ಮಿ ಫ್ರೆಂಡ್ ಅವರಂತೆ ಕಮ್ಮಿ ಕೊಡ್ತಾರೆ. ತರಕಾರಿ ನೋಡೋಣ ಬರ್ರೆ. ಇದು ಮಸಾಲೆ ಪ್ಯಾಕೆಟ್ ಎಷ್ಟು ಚಕ್ಕೆ ಲವಂಗದ್ದು?
ಅಕ್ಕ 10 ರೂಪಾಯಿಗೆ ಒಂದು, 20 ರೂಪಾಯಿಗೆ ಒಂದು ಯಾವ್ದು ಬೇಕು ನಿಮಗೆ? ಅವಳೆ ಮುನ್ನ ಗೊತ್ತಿಲ್ದಂಗೆ ಕಾಣ್ದಂಗೆ ಬ್ಯಾಗ್ನಾಗ ಹಾಕಂತಾವಳೆ, ಎಂತ ಕಿಲಾಡಿನೇ, ಬಂದಿರೋ ಜೊತೆ ಬರೀ ಕಳ್ತನ ಮಾಡದೆ ಇವಾಗ. ಅದಕ್ಕೆ ಯಾಕೆನ್ ಜೊತೆ ಬರಕ್ಕೆ ಬೇಜಾರು.
ಇಲ್ವೇನಪ್ಪ, ಬೇಡ ಬಿಡಪ್ಪ ಹೋಗ್ಲಿ.
ನಿಂತ್ಕೊಳ್ಳಮ್ಮ ಸಾಕು, ಕಂಡಿದ್ದೀನಿ. ಆಹಾ ಹಾ, ಎರಡು ಚಕ್ಕೆಲ್ಲ ಒಂದು ಪ್ಯಾಕೆಟ್ ಬಟ್ಟೆಗೆ ಹಾಕಬಿಟ್ಟು ಹಂಗೆ ಹೋಗ್ತಿದ್ಯಾ? ತಾತ ಇಲ್ಲಿ 20 ರೂಪಾಯಿ ಕೊಟ್ಟಾಗ ಹಂಗೆ ಹೋಗ್ತಿದ್ಯಲ್ಲ.
ತಗೊಂಡಿಲ್ಲ ಕಣ ನಾನು, ಬ್ಯಾಗ್ ನೋಡ್ಕೋಬೇಕಾದ್ರೆ.
ತಗೊಂಡಿರೋದು ನೋಡಿದಿರಿ, ತಾತ ಇಲ್ಲಿ 20 ಯಾಕೆ ಸುಳ್ಳು ಹೇಳ್ತೀಯಾ?
ಸ್ವಲ್ಪ ಮರವಣ ಯಾಕೋ ಇತ್ತೀಚೆಗೆ. ತಗ ನಿಂದು 20 ರೂಪಾಯಿ.
ಯಾವಾರ ಸರಿಯಾಗಿ ನೋಡ್ಕೊಂಡು ಅನ್ಕಣಿ ಅಮ್ಮನ್ನ. ಹ್ಞೂ ಸರಿಯಾಗಿ ಮಾಡ ನೋಡು.
ಸರಿ ಹೋಗೋಣ ಮುಂದಕ್ಕೆ, ತರಕಾರಿ ಗಿರ್ಕಾರಿ ಹಾಕ್ಸ್ಕೊಂಬನ.
ಹ್ಞೂ ಬಾರಕ್ಕ. ಎಲ್ವಿ ಎಲ್ಲೇ ಪುಟ್ಟಕ್ಕ, ಎಲ್ಲಿ ಬಿಟ್ಟು ಬಂದೆ ಅವಕ್ಕನ? ಏನ ಬನ್ನೇಕ ತಗಂತಿತ್ತು ಕಡೆ, ಅಲ್ಲೇ ಬಿಟ್ಟೆ ನಾನು. ಅದಕ್ಕೆ ನೋಡೋಣ ಶುಂಠಿ ಇತ್ತಲ್ಲ ತಗೊಳ್ಳೋಣ ಅಂತ ಬಂದೆ. ಅಣ್ಣ ಹೆಂಗೆ ಹಸಿ ಶುಂಠಿ? ಅರ್ಧ ಕೆಜಿ 50 ರೂಪಾಯಿ ಕಣಮ್ಮ. ಹ್ಞೂ ಸರಿ ಹಾಕ್ಸ್ಕೊಳ್ಳೋಣ ಅಕ್ಕ, ಇಬ್ರು ಅರ್ಧ ತಗೊಳ್ಳೋಣ. ಹ್ಞೂ ಸರಿ ಹಾಕೋಣ.
ಏ ಚೆಲ್ವಿ ಎಲ್ಲಿದ್ಯೇ?
ಇಲ್ಲೇ ಇದೀನಿ ಬಾರಮ್ಮ, ಶುಂಠಿ ಹತ್ರ ಶುಂಠಿ ಹಾಕ್ಸ್ಕೊಂತ ಇದೀನಿ ಬಾ ಹಿಂಗಾಸಿ. ಕಂದು ಬಲೀದೆ ಅವಾಂತರಗಳು ಬಬ್ಬಾ. ಚಲ್ವಿ ಈಗ ತರಕಾರಿ ಬೇಕು ತುಂಬಬೇಕು, ಇನ್ನೂ ಏನೇನು ಹಾಕ್ಸ್ಕೊಂತೀನಿ ನೀನು? ಅಕ್ಕ ಒಂಚೂರು ಕೊತ್ತಂಬರಿ ಸೊಪ್ಪು ಅಂತ ತಗೊಬಿಡ್ತೀನಿ, ಕೊತ್ತಂಬರಿ ಇರಲಿಲ್ಲ ಮನೆಗೆ. ಅಕ್ಕ ಹೆಂಗ್ ಕೊತ್ತಂಬರಿ? ಸೀಳು 10 ರೂಪಾಯಿ ಕಣಮ್ಮ.
ಚೆಲ್ವಿ ಮಂತವನೇ ಬರ್ತಾರೆ ಬಾಳೆ, 10 ರೂಪಾಯಿಗೆ 2 ಕಟ್ಟು ಕೊಡ್ತಾರೆ. ನೀನೇನು ಸಂತೆಗೆ ಇಲ್ಲಿ ಬಂದು ತಗೊಳಕ್ ಬತ್ತೀಯ?
ಏ ಬಾರಕ್ಕ ಹೆಂಗ್ ಬಂದಿದ್ದು ತಗೊಳ್ಳೋಣ ಅಂತ ಅಷ್ಟೇ. ಇನ್ನೇನ ಮರ್ತಿದ್ದೀನಿ ಅಕ್ಕ. ಒಂದು ಮರ ತಗೋಬೇಕಾಗಿ ತಾಳಕ್ಕೆ ಒಂದು ಮರ ತಗೋಬತ್ತೀನಿ, ಕಸ ಗುಡಿಸಿದ್ರೆ ಮರ ಎಲ್ಲ ಎತ್ಕೊಂಬಕ್ಕೆ.
ಏ ಬಾರೆ ಪ್ಲಾಸ್ಟಿಕ್ ನಾಯಪ್ಪ, ಮನೆ ಮುಂದಕ್ಕೆ ಬರ್ತಾನೆಲ್ಲ ತಗೊಳ್ಳಿವಂತೆ ನಾಳೆ.
ಅಲ್ವಾ ನಾಳೆ ಹೆಂಗು ಬರ್ತಿದ್ದ ಅಣ್ಣ. ಹ್ಞೂ ಸರಿ ನಡೀರಿ, ನಡ್ಕೊಂಡು ಹೋಗೋಣ ಆಟೋದಾಗ ಹೋಗೋಣ?
ಅಯ್ಯ ನನ್ನ ಕೈನ ತರಕಾರಿ ಬೇಗ ಹೊತ್ಕೊಂಡು ಆಟೋದ ನಡ್ಕೊಂಡು ಬರೋಕ್ಕಾಗಲ್ಲ. ನಡಿ, ಎಲ್ಲರೂ 5 ರೂಪಾಯಿ ಹಾಕಿ 15 ರೂಪಾಯಿ ಕೊಟ್ಟು ಆಟೋದಾಗ ಹೋಗೋಣ.
ಹ್ಞೂ ಸರಿ ಕಣಕ್ಕ ಆಯ್ತು ನಡೀರಿ ಹಂಗೆ ಮಾಡೋಣ. ನಮ್ಮೂರಲ್ಲಿ ಈ ರೀತಿ ಸಂತೆ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದೀವಿ ನಮ್ಮ ಮನೆ ಕಡೆಗೆ ನಾವು. ಬುಧವಾರ ಬುಧವಾರ ಸಂತೆ ಆಗ್ತೈತೆ, ಬೇಕಾಗಿರೋ ತರಕಾರಿ ಎಲ್ಲ ಸಿಗುತ್ತೆ, ಏನೇನು ಬೇಕೆಲ್ಲ ತಗೊಂಡು ಹೋಗ್ತೀವಿ. ತರಕಾರಿ ವ್ಯಾಪಾರ ಅಂತೂ ಇಷ್ಟ ಆಯಿತು, ಸದ್ಯಕ್ಕೆ ಸಾಕು, ತಗೊಂಡಿದ್ದೀವಿ, ಹೊಲ್ಟಿದ್ದೀವಿ ನಮ್ಮ ಮನೆ ಕಡೆಗೆ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಮುಂದಿನ ವಿಡಿಯೋ ಆಗ್ತೈತೆ, ಮತ್ತೆ ಸಿಗೋಣ. ಮತ್ತೆ ಫ್ರೆಂಡ್ಸ್, ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.